ಇಳಿದು ಬಾತಾಯಿ, ವರಕವಿ ಬೇಂದ್ರೆಯವರ ಅಭಿನಂದನ ಗ್ರಂಥ ಹತ್ತೊಂಬತ್ತು ನೂರ ಎಪ್ಪತ್ತೇಳರಲ್ಲಿ ಪ್ರಕಟವಾದದ್ದು. ಸ್ಕ್ಯಾನ್ಡ್ ಜಿರಾಕ್ಸ್ ಪ್ರತಿ ಇದು. ಆ ಸೇವೆ ಸಂದಿದೆ. ಎಲ್ಲಿದ್ದೀವಿ ನಾವು? ಬೇಂದ್ರೆ, ಕವಿವರ ಬೇಂದ್ರೆ ಪರಂಪರೆ. ಅವರ ಗೆಳೆಯರ ಬಳಗದ ಓರ್ವ ಓರ್ವರು ಗೋವೆಂ ಚುಳುಕಿ ಮಹನೀಯರು ಬರೆದಂಥ ಈ ಒಂದು ಇದು ಒಂದು ಶ್ರೇಷ್ಠ ಲೇಖನವೇ. ಎಲ್ಲಿದ್ವಿ ಅಂದರೆ ಕಾವ್ಯ ನಿರ್ಮಿತಿಯಂತೂ ನಡೆದೇ ಇರ್ತದೆ, ಅದರ ಪ್ರಕಟ ಆಗಿರೋದಿಲ್ಲ. ಪಾಪ ಹಣಕಾಸಿನ ಅಲಭ್ಯತೆ, ಪ್ರಕಟ ಆಗಿರೋದೇ ಇಲ್ಲ. ಆದರೆ ಅವರು ಆ ಕಾವ್ಯ ಕವನಗಳನ್ನು ಅಂದು ತೋರಿಸ್ತಿರ್ತಾರೆ ಸಭೆ ಸಮಾರಂಭದಲ್ಲಿ. ಹತ್ತೊಂಬತ್ತು ನೂರ ಇಪ್ಪತ್ತೈದರಿಂದ ನಡೆದೇ ಬಿಟ್ಟಿರ್ತದೆ ನನ್ನ ಕವನ, ನಾನು ಬರ್ದೇನಿ ಬರ್ದೇನಿ ಅನ್ಕೋತಾರೆ. ಒಂದು ಸಂ ಸಂದರ್ಭ ಹತ್ತೊಂಬತ್ತು ನೂರ ಇಪ್ಪತ್ತೊಂಬತ್ತರ ಬೆಳಗಾವಿಯೊಳಗೆ ಇಪ್ಪತ್ತೊಂಬತ್ತನೇ ಕನ್ನಡ ಸಾಹಿತ್ಯ ಸಮ್ಮೇಳನ, ಕನ್ನಡದ ಆಸ್ತಿ ಮಾಸ್ತಿ ಅದರ ಅಧ್ಯಕ್ಷರಾಗ್ಯಾರ, ಅವರ ಅಧ್ಯಕ್ಷರಾಗ್ಯಾರ. ಬೇಂದ್ರೆಯವರಿಗೆ ಒಂದು ಅವಕಾಶ. ಏನು ಅವಕಾಶಪ್ಪ ಅಂತಂದರೆ ಒಂದು ಕವನ ವಾಚಿಸುವ ಅವಕಾಶ. ಬೇಂದ್ರೆಯವರು ಅದ್ಭುತವಾದ ಒಂದು ಡ್ರೆಸ್ ಹಾಕ್ಕೊಂಡು ತಲೆಗೆ ರುಮಾಲು ಸುತ್ತಕೊಂಡು ಆ ಹಾಡನ್ನು ಹಾಡಿದ್ದಾರೆ. ಆ ಸಮಸ್ತ ಆ ವೇದಿಕೆ ಮೇಲಿರೋರು ಮುಂದಿನವರು ಎಲ್ಲರೂ, ಆವಾಗಿನ ಕಾಲಕ್ಕೆ ಎಷ್ಟೊಂದು ವಿಚಿತ್ರವಾದ ಜನಸಂದಣಿ ಇರಲಿಕ್ಕಿಲ್ಲ, ಎಲ್ಲ ರೋಮಾಂಚನಗೊಂಡಾರ ಬರ್ತಾರೆ. ಯಾವ ಹಾಡದು? ಹಕ್ಕಿ ಹಾರುತ್ತಿದೆ ನೋಡಿದಿರಾ, ಹಕ್ಕಿ ಹಾರುತ್ತಿದೆ ನೋಡಿದಿರಾ. ವಾಚನ ಮಾಡ್ತೇನೆ ನೋಡಿ ಕೆಲವು. ಇರುಳಿರುರಳಿದು ದಿನ ದಿನ ಬೆಳಗ್ಗೆ, ಸುತ್ತಮುತ್ತಲು ಮೇಲಕ್ಕೆ ಕೆಳಗೆ, ಗಾವುದ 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 ಮುಂದೆ, ಎವೆ ತೆರೆದಿಕ್ಕುವ ಹೊತ್ತಿನ ಒಳಗೆ, ಹಕ್ಕಿ ಹಾರುತ್ತಿದೆ ನೋಡಿದಿರಾ. ನೀಲ ಮೇಘಮಂಡಲ ಸಮಬಣ್ಣ, ಮುಗಿಲಿಗೆ ರೆಕ್ಕೆಗಳೊಡೆದವೋ ಅಣ್ಣ, ಚಿಕ್ಕೆಯ ಮಾಲೆಯ ಸಿಕ್ಕಿಸಿಕೊಂಡು ಸೂರ್ಯ ಚಂದ್ರರನು ಮಾಡಿದೆ ಕಣ್ಣ, ಹಕ್ಕಿ ಹಾರುತ್ತಿದೆ ನೋಡಿದಿರಾ.
ರಾಜ್ಯದ ಸಾಮ್ರಾಜ್ಯದ ತೆನೆ ಒಕ್ಕಿ, ಮಂಡಲ ಗಿಂಡಲಗಳ ಗಡ ಮುಕ್ಕಿ, ತೇಲಿಸಿ ಮುಳುಗಿಸಿ ಖಂಡ ಖಂಡಗಳ ಸಾರ್ವಭೌಮರ ನೆತ್ತಿಯ ಕುಕ್ಕಿ, ಹಕ್ಕಿ ಹಾರುತ್ತಿದೆ ನೋಡಿದಿರಾ. ಯುಗ ಯುಗಗಳ ಹಣೆ ಬರಹವ ವರಸಿ, ಮನ್ವಂತರಗಳ ಭಾಗ್ಯವ ತೆರೆಸಿ, ರೆಕ್ಕೆಯ ಬೀಸುತ ಚೇತನೆಗೊಳಿಸಿ, ಹೊಸಗಾಲದ ಹಸು ಮಕ್ಕಳ ಹರಸಿ, ಹಕ್ಕಿ ಹಾರುತ್ತಿದೆ ನೋಡಿದಿರಾ. ಬೆಳ್ಳಿಯ ಹಳ್ಳಿಯ ಮೇರೆಯ ಮೀರಿ, ತಿಂಗಳಿನೂರಿನ ನೀರನು ಹೀರಿ, ಆಡಲು ಹಾಡಲು ತಾಹಾರಾಡಲು ಮಂಗಳಲೋಕದ ಅಂಗಳ ಕೇರಿ, ಹಕ್ಕಿ ಹಾರುತ್ತಿದೆ ನೋಡಿದಿರಾ. ಸಾಕಿಷ್ಟ. ಇದನ್ನು ಕೇಳಿದ್ರೆ ಅಲ್ಲೊಬ್ಬ ಜಡ್ಜ್ ಕೂತಿದ್ರು, ಡಿಸ್ಟ್ರಿಕ್ಟ್ ಜಡ್ಜ್, ಜಿಗದ್ ಬಿದ್ರಂತವ್ರು. ಎಲ್ಲಿ ಆ ಸಂದರ್ಭದಾಗ ಸಾರ್ವಭೌಮರ ನೆತ್ತಿಯ ಕುಕ್ಕಿ ಅಂದ್ಕೊಳ್ಳೋರು ಜಿಗದ್ ಬಿದ್ರಂತವ್ರು. Bendre is not only wise but is a genius ಅಂತ ಅವಾಗ ಉದ್ಗಾರ ತೆಗೆದ್ರಂತ. ಅವರ ಇಷ್ಟು ಪ್ರಭಾವ ಆತಲ್ಲ ಮಾಸ್ತಿಯವ್ರ ಮೇಲೆ. ಏನೇನು ಬರ್ದೀಪ ಬೇಂದ್ರೆ ಅವರು, ಏನೇನು ಬರ್ದಿರಿ ಎಲ್ಲ ಕೊಡ್ರಿ ಅಂದಾಗ ಗರಿ ಗರಿ ಪ್ರಕಟನಾಕ ಸಹಾಯ ಮಾಡಿ ಗರಿ, ಆ ಗರಿಯಲ್ಲೇ ಎಷ್ಟು ಅಬ್ಬ ಆ ಐವತ್ತು ನನ್ನ ಮಟ್ಟಿಗೆ ಲೆಕ್ಕ ಹಾಕಿದ್ದೆ, ಇಲ್ಲಿ ಮರ್ತು ಹೋಗಿದ್ದೀನಿ, ಐವತ್ತು ನಾಲ್ಕೈದು ಐವತ್ತೈದು ಕವನಗಳು ಬರೆದಿಟ್ಟಿದ್ದು ಪಾಪ. ಫಸ್ಟ್ ಕವನ ಸಂಕಲನ, ಭಾವಗೀತೆಗಳ ಕವನ ಸಂಕಲನ ಪ್ರಕಟ ಮಾಡಿದರು ಮಾಸ್ತಿಯವರು. ಅವತ್ತಿನಿಂದ ಹತ್ತೊಂಬತ್ತು ನೂರ ಎಪ್ಪತ್ತಾರರವರೆಗೆ ಸುಮಾರು ಇಪ್ಪತ್ತಾರಕ್ಕೂ ಮಿಕ್ಕಿ ಕವನ ಸಂಕಲನಗಳು ಕನ್ನಡ ಸಾಹಿತ್ಯವನ್ನು ಬೆಳಗುತ್ತಾಲಿವೆ ಅಂತ ಬರೀತಾರೆ ಇಲ್ಲಿ ಚುಳುಕಿ ಮಹನೀಯರು. ಗೆಳೆಯರ ಗುಂಪು, ಆ ಗೆಳೆಯರ ಗುಂಪಿನಿಂದ ಎಷ್ಟೊಂದು ಅಹೋರಾತ್ರಿ ಚರ್ಚೆಗಳು ನಡೆದ ನಡ್ತಿರ್ತಾವಂತ. ಆವಾಗ ಬೇಂದ್ರೆಯವರು ಅಂತಾರಂತ, ಹಿಂಗಾಗಬೇಕಾ ಹಂಗಾಗಲಿ, ಹಂಗಾಗ್ಬೇಕಾ ಹಂಗಾಗಲಿ ಅಂಥೇಳಿ ಒಮ್ಮತವನ್ನು ಮೂಡಿಸ್ತಾ ಇರ್ತಾರಂತ ಗೆಳೆಯರ ಗುಂಪಿನೊಳಗೆ. ಯಾಕಂದರೆ ಅವರು ಒಂದು ಅದ್ಭುತವಾದ ಇನ್ನೊಂದು ಕವನವನ್ನು ಬರೆದಾರ, ಅದರ ಹೆಸರು ಲೀಲೆ. ಅದು ಗವಲಿಯೋಗ ಪ್ರಕಟ ಆಗಿದೆ ಲೀಲೆ. ಈ ಲೀಲೆ ಕವನವನ್ನು ನಮ್ಮ ಪ್ರಸಿದ್ಧ ಸುಪ್ರಸಿದ್ಧ ಹಾಡುಗಾರರು ಪ್ರಾರಂಭ ಮಾಡಿದವರು ಭಾವಗೀತೆಗಳನ್ನು ಹಾಡಲಿಕ್ಕೆ ಯಾರು? Shri P V P P Kalingarao. ಅವರು ಎಷ್ಟು ಅದ್ಭುತವಾಗಿ ಹಾಡ್ಯಾರಂದ್ರೆ ನಾನೊಂದು ರೇಡಿಯೋದಾಗ ಕೇಳಿದ್ದೆ ಅವರು ಹಾಡಿದ್ದನ್ನು. ಹೊನ್ನ ಹೂ ಬಿಸಿಲ ಹಂದರದ ಕೆಳಗಾಡುವರು ಚಿನ್ನ ಚಿನ್ನೆಯರು ಚಿನ್ನಾಟವನು ಚಂದದಲ್ಲಿ, ಹೊನ್ನ ಬೆಲೆ ಬಂತು ಮಣ್ಣಿಗೆ ಬಾಲಕರ ಕರಸ್ಪರ್ಶೇಂದ್ರ ಜಾಲದಿಂದ. ಆಮೇಲೆ ಕೊನೆಗೆ ಎಸೆಯುವೆನು ಗುರೆ ಇಲ್ಲದಲೆ ಪರಿವಿ ಇಲ್ಲೆನಗೆ ಹುಸಿಯಾಗಲಾರವೆಂಬುದನರಿತೆ ಲೀಲೆಯಲಿ ಯಾವುದು ವಿಫಲಮಲ್ಲ, ಲೀಲೆಯಲಿ ಯಾವುದು ವಿಫಲವಲ್ಲ ಅಂಥೇಳಿ ಏನು ಬೇಂದ್ರೆ ಬರ್ದಾರ, ಅವರು ದೃಷ್ಟಾರರಾಗಿ ಈ ಸಾಲು ಬರ್ದಾರ ಅಂತ ಬರಿತಾ ಇದ್ದಾರೆ ಇಲ್ಲಿ ಚುಳ್ಕಿಯವರು. ಈ ಜಗತ್ತಿನ ಲೀಲೆಯೊಳಗೆ ಎಲ್ಲವಕ್ಕೂ ಒಂದು ಉದ್ದೇಶ ಇರುತ್ತೆ ಅಂಥೇಳಿ. ಗೆಳೆಯರ ಗುಂಪು ಮುಂದೆತ್ತು ಜಯ ಕರ್ನಾಟಕ ಪತ್ರಿಕೆಯನ್ನು ನಡೆಸಿದರು. ಹಲವರು ಕೂಡಿದರು, ಹಲವರು ಬೇರೆ ಆದರು. ಹೀಗಾಗಿ ಅದನ್ನು ಆದರೂ ಬೇಂದ್ರೆಯವರು ಎಲ್ಲವನ್ನೂ ಸಹಿಸಿಕೊಂಡು ಹೋದರು. ಬೇಂದ್ರೆಯವರ ಗೆಳೆತನದೊಳಗೆ ಜಾತಿ, ಮತ, ಶಿಕ್ಷಣ, ಸ್ವಭಾವ, ವಯಸ್ಸು, ಅಸಾಮ್ಯತೆಗಳು ಎಂದೂ ಇರಲಿಲ್ಲ. ಸಣ್ಣವರು ಸ್ನೇಹಿತರೆ, ದೊಡ್ಡವರು ಸ್ನೇಹಿತರೆ, ಆ ಜಾತಿ ಈ ಜಾತಿ ಎಂಬುವಂಥದ್ದು ಎಂದೆಂದೂ ಅವರು ಗಣಿಸಲೇ ಇಲ್ಲ ಅಂಥೇಳಿ ಬರೀತಾರೆ. ಆಮೇಲೆ ಆ ಕವಿವರ್ಯ ಬೇಂದ್ರೆಯವರು ಬರೆದಂಥ ಅದ್ಭುತವಾದ ಕವನಗಳು ಈ ಗರೀಬಲ್ಲೇ ಪ್ರಕಟ ಆಗಿದಾವಲ್ಲ. ಕುಣಿಯೋಣು ಬಾರ, <laughs> ಕುಣಿಯೋನು ಬಾರ ಹುಬ್ಬಳ್ಳಿ ಅವ ಬರೆದದ್ದಕ್ಕೆ ಆವಾಗಿನ ಕಾಲಕ್ಕೆ ಮಡಿವಂತ ಕವಿಗಳು, ಸಾಹಿತಿಗಳು ಭಾಳ ಟೀಕಾ ಮಾಡಿದ್ರಂತೆ. ಏನು ಇದೆಲ್ಲರ ಎಂಥ ಕವನಗಳು ಬರ್ದಾರ ಇವರು, ಭಾಳ ಕೆಟ್ಟ ಅನಿಸ್ತಂತ ಬೇಂದ್ರೆಯವರಿಗೆ. ನಾ ಕುಣಿಯೋಣು ಬಾರ ಒಂದು ವರ್ಷ ಹಾಡಂಗೇ ಇಲ್ಲ ಅಂದ್ಬಿಟ್ರಂತ. ಆದರೆ ಅವ್ರು ಕೊನೆಗೆ ಹೇಳ್ತಾರೆ, ಕುಣಿಯೋಣು ಬಾರ ಕವನ ನನ್ನ ಭಾಳ ನಾನು ಪ್ರೀತಿಸುವ ಕಮಲ ಕವನ, ಪ್ರೀತಿಸುವಂಥ ಕವನ ಅಂತ ಹೇಳ್ತಾರೆ. ಅದ್ಭುತವಾದ ಕವನ ಕುಣಿಯೋಣು ಬಾರ. ಅದರಂತೆ ಹುಬ್ಬಳ್ಳಿಯವ. ಈ ರೀತಿ ಒಂದು ಅದ್ಭುತವಾದಂಥ ಒಂದು ಆ ಕುಣಿಯೋಣು ಬಾರ ಕವನದೊಳಗೆ ಎಷ್ಟು ಚಂದ ರೀ. ಕುಣಿಯೋಣು ಬಾರ ಕುಣಿಯೋಣು ಬಾ, ಆಕಾಗಿ ಯಾಕಾಗಿ ಕುಣಿಯೋದು ಬೇಕಾಗಿ ಇಲ್ದ ಬಣ್ಣದ ಸೋಗಿ ಕುಣಿಯೋಣು ಬಾ.
ಹಿಗ್ಗು ಹಾಕಿತು ಕ್ಯಾಕಿ ಇರಲಾರೆ ನೇಕಾಕಿ ಬಾ ಬಾರ ನನ್ನಾಕಿ, ಕುಣಿಯೋಣು ಬಾರ ಕುಣಿಯೋಣು ಬಾ, ಕುಣಿಯೋಣು ಬಾರ ಕುಣಿಯೋಣು ಬಾ ಅಂಥೇಳಿ ಅದ್ಭುತವಾಗಿ ಏನು ಹಾಡ್ಯಾರಲ್ಲ. ಮತ್ತು ನಾಳೆ ಒಂದಿಷ್ಟು ಹಾಡಿ ಮತ್ತು ಮುಗಿಸೋಣ ನಾಳೆಗೆ.